ಎಲ್ಲರಿಗೂ ನನ್ನ ನಮಸ್ಕಾರಗಳು. ರೂಪಣಾತ್ಮಕ ಮೌಲ್ಯಮಾಪನ ಎರಡು, ಹತ್ತನೇ ತರಗತಿ, ವಿಷಯ ಗಣಿತ, ಚಟುವಟಿಕೆ ಮೂರು. ಘಟಕದ ಹೆಸರು. ಈಗಾಗಲೇ ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ಚಟುವಟಿಕೆ ಮೂರರಲ್ಲಿ ಬರುವಂತಹ ಘಟಕಗಳು ಯಾವುದು ಅಂದ್ರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಹಾಗೂ ಸಮಾಂತರ ಶ್ರೇಣಿ. ಈಗಾಗಲೇ ಮೌಲ್ಯಾಂಕನ ಸೂಚಕಗಳ ಬಗ್ಗೆ ಹಿಂದಿನ ಮೊದಲನೇ ವಿಡಿಯೋದಲ್ಲಿ ವಿವರಣೆ ನೀಡಿದ್ದೇನೆ. ಹಾಗಾಗಿ ಆ ಮೌಲ್ಯಾಂಕನ ಮಾನಕಗಳು ಯಾವುವು ಅಂತಕ್ಕಂಥನ್ನು ನೋಡ್ತಾ ಹೋಗೋಣ. ಮೊದಲನೇದ್ದು, ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನ ವರ್ಜಿಸುವ ವಿಧಾನದಿಂದ ಬಿಡಿಸುವುದು, ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನ ನಕ್ಷೆಯ ಸಹಾಯದಿಂದ ಬಿಡಿಸುವುದು, ಸಮಾಂತರ ಶ್ರೇಣಿಯ ಎನನೇ ಪದ ಕಂಡುಹಿಡಿಯುವುದು, ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಕಂಡುಹಿಡಿಯುವುದು, ಸಮಾಂತರ ಶ್ರೇಣಿಯ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯುವುದು. ಈ ಚಟುವಟಿಕೆಯಲ್ಲಿ ಒಟ್ಟು ಹದಿನೈದು ಅಂಕಗಳು. ಈಗ ಚಟುವಟಿಕೆ ಮೂರನ್ನ ನೋಡ್ತಾ ಹೋಗೋಣ. ಮಾನಕ ಒಂದಕ್ಕೆ ಸಂಬಂಧಪಟ್ಟಿರುವಂತಹ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಎರಡು ಪ್ರಶ್ನೆಗಳನ್ನ ಕೊಡಲಾಗಿದೆ. ಈ ಚಟುವಟಿಕೆಯಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ಮಾನಕ ಒಂದಕ್ಕೆ ಸಂಬಂಧಪಟ್ಟಂತೆ ಅವುಗಳನ್ನ ಬಿಡಿಸ್ತಕ್ಕಂಥದ್ದು. ಇನ್ನು ಮಾನಕ ಎರಡಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಎರಡರಲ್ಲಿ ನಕ್ಷೆಯ ಸಹಾಯದಿಂದ ಬಿಡಿಸಿ ಅಂತಿದೆ. ಇಲ್ಲಿ ಕೂಡ ಎರಡು ಪ್ರಶ್ನೆಗಳಿವೆ. ಎರಡು ಪ್ರಶ್ನೆಗಳಿಗೆ ನಕ್ಷೆಯ ಸಹಾಯದಿಂದ ಬಿಡಿಸ್ತಕ್ಕಂಥದ್ದು. ಇನ್ನು ಮಾನಕ ಮೂರಕ್ಕೆ ಸಂಬಂಧಪಟ್ಟಂತೆ ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯಿರಿ ಅಂತ ಕೊಡಲಾಗಿದೆ ಮೂರನೇ ಪ್ರಶ್ನೆ. ಈ ಮೂರನೇ ಪ್ರಶ್ನೆಯಲ್ಲಿ ಮೊದಲನೇದು ಸಮಾಂತರ ಶ್ರೇಣಿಯ ಹನ್ನೆರಡನೇ ಪದ ಕಂಡುಹಿಡಿಯಿರಿ, ಎರಡನೇ ಪ್ರಶ್ನೆ ಇಪ್ಪತ್ತನೇ ಪದವನ್ನ ಕಂಡುಹಿಡಿಯಿರಿ. ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ನಾಲ್ಕನೇ ಪ್ರಶ್ನೆ ಇದೆ. ಇದರಲ್ಲಿ ಕೂಡ ಎರಡು ಪ್ರಶ್ನೆ ಕೊಡಲಾಗಿದೆ. ಶ್ರೇಣಿಯನ್ನ ಕೊಟ್ಟು ಕೊನೆಯ ಪದವನ್ನು ಕೊಡಲಾಗಿದೆ. ಹಾಗಾಗಿ ಈ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಇದೆ. ಇನ್ನು ಮಾನಕ ಐದಕ್ಕೆ ಸಂಬಂಧಪಟ್ಟಂತೆ ಸಮಾಂತರ ಶ್ರೇಣಿಯ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಐದಿದೆ. ಇಲ್ಲೂ ಕೂಡ ಎರಡು ಪ್ರಶ್ನೆಗಳಿವೆ. ಈ ಸಮಾಂತರ ಶ್ರೇಣಿಯ ಹತ್ತು ಪದಗಳವರೆಗಿನ ಮತ್ತು ಹದಿನೈದು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿತಕ್ಕಂಥದ್ದು. ಇದರ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳುತ್ತಾ, ಈಗ ಚಟುವಟಿಕೆ ಮೂರನ್ನ ಇದನ್ನೇ ಪ್ರಿಂಟ್ ಅನ್ನ ಕೊಟ್ಟು ವಿದ್ಯಾರ್ಥಿಗಳಿಂದ ಬರ್ಸ್ಕೊಳ್ತಾ ಇದ್ರೆ ಅದನ್ನ ಬರೆದು ಕೊಡಲಿಕ್ಕಾಗಿ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಪ್ಲೇಸ್ ಅನ್ನ ಕೊಡಲಾಗಿದೆ. ಇಲ್ಲಿ ಪ್ರಶ್ನೆ ಒಂದಕ್ಕೂ ನೋಡಿ, ಪ್ರಶ್ನೆ ಎರಡಕ್ಕೂ, ಅದೇ ಮತ್ತೆ ಮಾನಕ ಎರಡಲ್ಲಿ ಬರುವಂತಹ ಪ್ರಶ್ನೆ ಎರಡರಲ್ಲಿ ಬರತಕ್ಕಂತಹ ಒಂದನೇ ಪ್ರಶ್ನೆ ನಕ್ಷೆಯ ಸಹಾಯದಿಂದ ಬಿಡಿಸ್ತಕ್ಕಂಥ ಇಲ್ಲಿ ಗ್ರಾಫ್ ಪೇಜ್ ಕೂಡ ಕೊಡಲಾಗಿದೆ. ಇಲ್ಲಿ ಅದೇ ರೀತಿ ಎರಡನೇ ಪ್ರಶ್ನೆಗೂ ಕೂಡ ಇಲ್ಲಿ ಗ್ರಾಫ್ ಪೇಜ್ ಅನ್ನ ಕೊಡಲಾಗಿದೆ. ಇಲ್ಲಿ ಟೇಬಲ್ ಅನ್ನ ಭರ್ತಿ ಮಾಡುವುದರ ಮೂಲಕ ಇಲ್ಲಿ ಗ್ರಾ ನಕ್ಷೆಯನ್ನ ಹಾಕ್ತಕ್ಕಂಥ. ಇನ್ನು ಮೂರನೇ ಪ್ರಶ್ನೆಗೆ ಸಂಬಂಧಪಟ್ಟಿರುವಂತಹ ಎರಡನೇ ಪದ ಕಂಡುಹಿಡಿಯಲಿಕ್ಕೆ ಎರಡು ಪ್ರಶ್ನೆಗಳಿವೆ. ಎರಡೂ ಪ್ರಶ್ನೆಗಳನ್ನ ಅಲ್ಲಿ ಬಿಡಿಸ್ಲಿಕ್ಕೆ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಅದೇ ರೀತಿ ಮಾನಕ ನಾಲ್ಕು, ಅದೇ ರೀತಿ ಮಾನಕ ಐದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದಕ್ಕೂ ಕೂಡ ವಿದ್ಯಾರ್ಥಿಗಳು ಬರೆದು ಕೊಡ್ಲಿಕ್ಕೆ ಸ್ಥಳಾವಕಾಶವನ್ನು ಕೊಡಲಾಗಿದೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.